ಈ ವಿಡಿಯೋನ ಖಂಡಿತ ನಿಮ್ಮ ಸ್ನೇಹಿತ ಯಾರಾದ್ರೂ ಒಬ್ಬ ತುಂಬಾ ಕುಡಿತಾ ಇರ್ತಾನೆ ಗೊತ್ತಾ ಅಂತವ್ರಿಗೆ ವಿಡಿಯೋನ ಶೇರ್ ಮಾಡಿ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ದುಡ್ಡು ಕೊಟ್ರೆ ಎಣ್ಣೆ ಸಿಗುತ್ತೆ ಅಕಸ್ಮಾತ್ ನಾವ್ ನಿಮ್ದೇನಾದ್ರು ಆರೋಗ್ಯ ಕೆಟ್ಟೋದ್ರೆ ದುಡ್ಡು ಕೊಡ್ತೀನಿ ಅಂದ್ರೂನು ಬ್ಲಡ್ ಸಿಗೋದಿಲ್ಲ ಜಾತಿ ಮತಗಳ ಪ್ರಾಣ ಉಳಿಸಿ ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಧನಸ್ತಿ ಯೋಗೇಶ್ ಮೊದಲೇದಾಗಿ ಚಿಕ್ಕ ವಯಸ್ಸಿಗೆ ಕುಡಿದು ಕುಡಿದು ಜೀವನ ಹಾಳು ಮಾಡ್ಕೊಳ್ತಾ ಇದ್ದೀರಾ ಹಾಗಾದ್ರೆ ತಪ್ಪದೆ ಈ ವಿಡಿಯೋನ ನೋಡಿ ದುಡ್ಡಿದೆ ಅಂತ ವಿಪರೀತ ಕುಡಿದು ನಿಮ್ ಜೀವನ ನೀವು ಹಾಳು ಮಾಡ್ಕೊಂಡ್ರೆ ಕೊನೆಗೆ ನಿಜವಾಗ್ಲು ನಿಮಗೆ ಬರುವಂತ ದುರ್ಸ್ಥಿತಿ ಎಂತದ್ದು ಅಂತ ಈ ವಿಡಿಯೋನ ನೋಡಿದ್ರೆ ಗೊತ್ತಾಗತ್ತೆ ಒಂದ್ ಮಾತು ಹೇಳಕ್ಕೆ ಇಷ್ಟ ಪಡ್ತೀನಿ ದುಡ್ಡು ಕೊಟ್ರೆ ಎಣ್ಣೆ ಸಿಗುತ್ತೆ ಅಕಸ್ಮಾತ್ ನಮ್ಗೆ ಏನಾದರೂ ಆರೋಗ್ಯ ಕೆಟ್ಟೋದ್ರೆ ದುಡ್ಡು ಕೊಡ್ತೀನಿ ಅಂದ್ರೂನು ಬ್ಲಡ್ ಸಿಗೋದಿಲ್ಲ ಅರ್ಥ ಮಾಡ್ಕೊಳ್ಳಿ ರಕ್ತ ಸಿಗೋದಿಲ್ಲ ಹಣ ಇದ್ರು ಕೂಡ ರಕ್ತ ಸಿಗೋ ಸಿಗೋದಿಲ್ಲ ಒಂದೊಂದ್ ಸಂದರ್ಭದಲ್ಲಿ ನಮ್ಮ ಹತ್ರ ಅನಾಯಿದೆ ಅಂದ್ರು ಕೂಡ ರಕ್ತ ಸಿಗೋದಿಲ್ಲ ಸೊ ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ನನ್ನ ಕೈಯಲ್ಲಿ ಬರೋಬರಿ ಐದು ಬಾಟಲ್ ಬ್ಲಡ್ ಇದೆ ಯಾಕೆ ಐದು ಬಾಟಲ್ ಬ್ಲಡ್ ಅನ್ನ ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ ಅಂತ ನಿಮ್ಗೆ ಈ ವಿಡಿಯೋದ ತೋರಿಸ್ತೀನಿ ಈ ವಿಡಿಯೋನ ಖಂಡಿತ ನಿಮ್ಮ ಸ್ನೇಹಿತ ಯಾರಾದ್ರೂ ಒಬ್ಬ ತುಂಬಾ ಕುಡಿತಾ ಇರ್ತಾನೆ ಗೊತ್ತಾ ಅಂತವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಇವತ್ತಿಂದಾನೇ ಖಂಡಿತವಾಗ್ಲೂ ಈ ವಿಡಿಯೋ ನೋಡಿದ ತಕ್ಷಣನೇ ಆತ ಕುಡಿತಾ ಇದ್ರೆ ಖಂಡಿತವಾಗ್ಲೂ ಬಿಡುವಂತ ಪ್ರಯತ್ನವನ್ನ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ ಸೊ ಬನ್ನಿ ಇವಾಗ ಹೋಗೋಣ გაიგეთ? თუმცა, თუ რამე გაქვთ, შეგიძლიათ მომწეროთ. აა ಆ ಸ್ನೇಹಿತರ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇ ಯೋಗೇಶ್ ನಿಜವಾಗ್ಲೂ ಈ ಒಂದು ಪರಿಸ್ಥಿತಿ ನೋಡ್ತಾ ಇದ್ರೆ ಎಂತೋ ಒಂದು ಶತ್ರುಗೂ ಕೂಡ ಇಂಥ ಪರಿಸ್ಥಿತಿ ಬರಬಾರ್ದು ಅನ್ಸುತ್ತೆ ಇವರಿಗೆ ಕೇವಲ ಒಂದು ಮೂವತ್ತೈದು ವರ್ಷ ವಯಸ್ಸು ಇಶ್ ಇಷ್ಟು ಚಿಕ್ಕ ವಯಸ್ಸಿಗೆ ಅನಾಥಾಶ್ರಮ ಸೇರುವಂತ ಒಂದು ದುಸ್ಥಿತಿ ಬಂದಿದೆ ನನ್ನ ಕೈಯಲ್ಲಿ ಐದು ಬಾಟ್ಲು ಬ್ಲಡ್ ಕೂಡ ಇದೆ ಸೊ ಇಲ್ಲಿ ನಮ್ಗೆ ಮುಖ್ಯವಾಗಿ ಡಾಕ್ಟರ್ ಆರಾಧ್ಯ ಸರ್ ಇದಾರೆ ಈ ಒಂದು ಮೆಸೇಜ್ ಅನ್ನ ಪ್ರತಿಯೊಬ್ರು ಅರ್ಥ ಮಾಡ್ಕೊಬೇಕು ಅನ್ನೋ ಉದ್ದೇಶಕ್ಕಷ್ಟೇ ವಿಡಿಯೋ ಮಾಡ್ತಾ ಇದೀವಿ ಸರ್ ಇವರಿಗೆ ಏನಾಗಿದೆ ಕೇವಲ ಮೂವತ್ತೈದು ವರ್ಷ ಅಷ್ಟೇ ಈ ವಯಸ್ಸಲ್ಲಿ ಅವರು ಹೆಂಡತಿ ಮಕ್ಕಳನ್ನ ಸಾಕಬೇಕು ಅಪ್ಪ ಅಮ್ಮನ್ನ ಸಾಕಬೇಕು ಅಂತ ಒಂದು ಪರಿಸ್ಥಿತಿ ಇದೆ ಇರಬೇಕಿತ್ತು ಅವ್ರಿಗೆ ಸೊ ಇವತ್ತು ಬಂದು ಹಾಸ್ಪಿಟಲ್ ಅಲ್ಲಿ ಅಸಹಾಯಕ ಪರಿಸ್ಥಿತಿಲಿ ಮಲಗಿದ್ದಾರೆ ಇದಕ್ಕೆ ಮುಖ್ಯ ಕಾರಣ ಏನು ಸರ್ ಇದು ನಮಸ್ಕಾರ ಇವರು ಬಂದು ಆಶ್ರಮದ ಪೇಶೆಂಟ್ ನಮ್ಮ ಯೋಗಿ ಸರ್ ತುಂಬಾ ವರ್ಷಗಳಿಂದ ನೋಡ್ಕೊಂಡು ಬರುತ್ತಿರುವಂತಹ ಪೇಷೆಂಟ್ ಇವರು ಸೊ ಇವರು ಫಸ್ಟ್ ಇನಿಶಿಯಲಿ ಬಂದಿದ್ದು ಕಾಲಲ್ಲಿ ಗಾಯ ಆಗಿದೆ ಗ್ಯಾಂಗ್ರಿನ್ ಆಗಿದೆ ಅಂತ ಅದನ್ನ ನಾವು ಇನಿಷಿಯೇಟ್ ಮಾಡ್ದ ನಮ್ಗೆ ಗೊತ್ತಾಯ್ತು ಇವರಿಗೆ ಶುಗರ್ ಇದೆ ಅಂತ ಮತ್ತೆ ಕೆಲವೊಂದು ಬ್ಲಡ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಯ್ತು ಇವರಿಗೆ ಲಿವರ್ ಕೆಟ್ಟಿದೆ ಅಂತ ಅಂದರೆ ಸಿರೋಸಿಸ್ ಆಗಿದೆ ಅಂತ ಅಂದರೆ ಲಿವರ್ ಸ್ಕಾರಿಂಗ್ ಆಗಿದೆ ಅಂತ ಅದ್ರ ಜೊತೆಯಲ್ಲಿ ಇವರು ಹೊಟ್ಟೆನಲ್ಲಿ ನೀರು ತುಂಬುತ್ತಾ ಇರುವಂಥ ಕಾಯಿಲೆ ಬಂದಿದೆ ಯಾಕಂದರೆ ಲಿವರ್ ಫೇಲ್ಯೂರ್ ಆಗಿರೋದ್ರಿಂದ ಸೊ ಮೊದಲನೇದಾಗಿ ಇವ್ರಿಗೆ ಇದೆಲ್ಲೆಲ್ಲ ಸಮಸ್ಯೆ ಆಗಿರೋದಂದರೆ ಗ್ಯಾಂಗ್ರೀನ್ ಇರ್ಬೋದು ಶುಗರ್ ಇರ್ಬೋದು ಲಿವರ್ ಕೆಟ್ಟಿರೋದಿರ್ಬೋದು ಇದೆಲ್ಲ ಸಮಸ್ಯೆ ಆಗಿರೋದು ಒಂದರಿಂದ ಅದು ಕುಡಿತದಿಂದ ಸೊ ಕಂಟಿನ್ಯೂಸ್ ಆಗಿ ಇವರು ಚಿಕ್ಕ ವಯಸ್ಸಿಂದ ಕುಡಿಯೋ ಅಭ್ಯಾಸ ಮಾಡಿಕೊಂಡು ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದಾರೆ ಸೊ ಇದು ಲೈಫ್ ಅಂಡ್ ಡೆತ್ ಇಶ್ಯೂ ಮತ್ತು ಏನಕ್ಕೆ ಅವ್ರು ಬ್ಲಡ್ ಕೊಡ್ತಿದ್ದೀವಿ ಅಂತ ಅಂದರೆ ಲಿವರ್ ಒಂದು ಡ್ಯಾಮೇಜ್ ಆಯಿತು ಅಂತಂದರೆ ಎಷ್ಟೋ ಒಂದು ಬ್ಲಡ್ ಕಣಗಳು ಉತ್ಪನ್ನ ಆಗೋದು ಕಮ್ಮಿ ಆಗುತ್ತೆ ಮತ್ತು ಇವರಿಗೆ ರಕ್ತ ವಾಂತಿ ಆಗುವಂತಹ ಚಾನ್ಸಸ್ ಇರತ್ತೆ ಟಿ ಸರ್ನಿ ಅದೆಲ್ಲ ಆಗಿದೆ ಸೊ ಅದಕ್ಕೋಸ್ಕರ ಮತ್ತೆ ಫರ್ದರ್ ಏನು ಕಾಂಪ್ಲಿಕೇಶನ್ಸ್ ಆಗಬಾರ್ದು ಅಂತ ಹೇಳಿ ಬ್ಲಡ್ ಬೇಕು ಅಂತ ಹೇಳಿದ ತಕ್ಷಣ ನಮ್ಮ ಯೋಗೇಶ್ ಸರ್ ಎಲ್ಲ ಕೆಲಸ ಬಿಟ್ಟು ಫಸ್ಟು ಬ್ಲಡ್ ಹಾಕೋಣ ಅಂತ ಹೇಳಿ ಬಂದು ಬ್ಲಡ್ ತೊಗೊಂಡು ಬಂದು ಕೊಟ್ಟಿದ್ದಾರೆ ಸೊ ಇವತ್ತು ಬ್ಲಡ್ ಹಾಕ್ತೀವಿ ಅವ್ರನ್ನ ಜೀವ ಉಳಿಸುವಂತ ಸಾಧನೆ ಮತ್ತೆ ಕಾರ್ಯ ನಾವು ಮಾಡ್ತಾ ಇರ್ತೇವೆ ಸೊ ಈ ಒಂದು ವಿಡಿಯೋ ಯೂತ್ಸ್ ಗೆ ಏನ್ ಅರ್ಥ ಆಗ್ಬೇಕು ಈಗ ತುಂಬಾ ಜನ ಕುಡಿತ ಮುಳುಗೋಗ್ಬಿಡ್ತಾರೆ ವಯಸ್ಸಾದ್ಮೇಲೆ ಕುಡಿಯೋದು ಒಂಥರ ಆದ್ರೆ ಇವಾಗಿನ ಇನ್ನ ಹದಿನಾರು ಹದಿನೇಳು ವರ್ಷಕ್ಕನೆ ವರ್ಷಕ್ಕೆ ಶುರು ಮಾಡೋರು ಇದಾರೆ ಅವ್ರ ಲೈಫ್ ಎಂಡ್ ಯಾವ್ ತರ ಆಗ್ಬೋದು ಈ ತರ ಎಲ್ಲ ಕಲ್ತ್ರೆ ಯಾವ್ ತರ ಎಕ್ಸಾಂಪಲ್ ಸೊ ಗೆಲ್ಲ ಸರ್ ಒಂದು ಮೆಸೇಜ್ ತಿಳಿಸ್ಬೇಕಾಗಿರೋದೇನಂದ್ರೆ ಏನು ಕುಡ್ತಾ ಬಿಡಿ ಕುಡ್ತಾ ಒಂದು ಸೇರ್ಕೊಂಡ್ರೆ ಫ್ಯಾಮಿಲಿ ಮಠ ಹೆಲ್ತ್ ಎಲ್ಲ ಬಿಟ್ಟು ಬೀದಿನ ಬಿಡಬೇಕಾಗತ್ತೆ ಸೊ ಎಲ್ಲರಿಗೂ ಯೋಗೇಶ್ ಅಂತವ್ರು ಸಿಗೋದಿಲ್ಲ ಸೊ ದಯವಿಟ್ಟು ಕುಡಿದಾಗ ಬಿಡೋಲ್ಲಪ್ಪ ಸೊ ಇವಾಗ ಮೂವತ್ತೈದು ವರ್ಷ ಆಗಿದೆ ಅವ್ರಿಗೆ ಮೂವತ್ತೈದರಿಂದ ನಲ್ವತ್ತು ವರ್ಷ ನಾನು ನಿಮಗೆ ಫಾರ್ಟಿ ಸೊ ನೀವು ಜನಕ್ಕೆ ಏನು ಮೆಸೇಜ್ ಹೇಳಕ್ ಇಷ್ಟಪಡ್ ಏನು ಮೆಸೇಜ್ ಹೇಳ್ತೀನಿ ಅಂದ್ರೆ ಜಾಸ್ತಿ ಕುಡಿಯೋದೇ ಬೇಡ ಈ ಕನೆ ಕುಡಿಯುವಾಗ ಖುಷಿಯಾಗಿರುತ್ತೆ ಕುಡಿದ ಮೇಲೆ ಈ ತರ ಸಂಕಟ ಪಡೋದ್ರಿಂದ ತುಂಬಾ ನೋವು ಅನುಭವಿಸ್ಬೇಕು ಅದರಿಂದ ಕುಡಿಯೋದ ದಯವಿಟ್ಟು ಕುಡಿಬೇಡಿ ಯಾರು ಕುಡಿಯಿದೆ ನರಕ ಮೇಲಿದೆ ಅಂತಾರೆ ಅದೆಲ್ಲ ಸುಳ್ಳು ಇಲ್ಲೇ ಸಿಗುತ್ತೆ ನರಕ ನರಕ ಸ್ವರ್ಗ ಯಾಕಂದ್ರೆ ಒಂದು ಶುಗರ್ ಬಂದ್ರೆ ಹಲವಾರು ಕಾಯಿಲೆಗಳು ಬರ್ತವೆ ಅದರಿಂದ ಅದರಿಂದ ದಯವಿಟ್ಟು ಯಾರು ಕುಡಿಬೇಡಿ ನೀವು ಈಗ ಒಂಚೂರು ಫೀಲ್ ಬೆಟರ್ ಚೆನ್ನಾಗಿದೆ ಆಶ್ರಮಕ್ಕೆ ಬಂದು ಆರ್ ಏಳು ತಿಂಗಳಾಯ್ತು ಆರು ಏಳು ತಿಂಗಳಿಂದ ಯೋಗೇಶ್ ಅಣ್ಣ ತುಂಬಾ ಚೆನ್ನಾಗಿ ನೋಡ್ಕೊತ ಇದ್ದಾರೆ ನಮ್ಮ ಅಣ್ಣಾನು ಆ ಆತರ ನೋಡ್ಕೊತ ಇದ್ದಾರೆ ತುಂಬಾ ಚೆನ್ನಾಗಿ ನೋಡ್ಕೊತ ಇದ್ದಾರೆ ಈಗ ಹೇಳಿದ್ರು ಇಮಿಡಿಯೇಟ್ ಬ್ಲಡ್ ಅರೇಂಜ್ ಮಾಡಿ ಬ್ಲಡ್ ಹಾಕಿ ರೆಡಿ ಮಾಡಿದ್ದಾರೆ ಸೊ ಮುಖ್ಯವಾಗಿ ನಾನು ಆರಾಧ್ಯ ಸರ್ಗೆ ಧನ್ಯವಾದ ತಿಳ್ಸಕ್ ಇಷ್ಟಪಡ್ತೀನಿ ಇಂಥ ಒಂದು ಪೇಷೆಂಟ್ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಅವ್ರ ಹಾಸ್ಪಿಟಲ್ ನಮ್ಮ ಬಿಡದಿ ಹತ್ರ ಇರೋದು ಸೊ ಅಲ್ಲಿಗೆ ಕರ್ಕೊಂಡು ಬಂದು ಉಚಿತವಾಗಿ ಅವರು ಟ್ರೀಟ್ ಮಾಡ್ತಾ ಇದ್ದಾರೆ ಆಮೇಲೆ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಮತ್ತೆ ಇಂಥ ಯಾರೇ ಕ್ರಿಟಿಕಲ್ ಕಂಡೀಷನ್ ಇರ್ಲಿ ಎಂತದ್ದೇ ಸಮಸ್ಯೆ ಇರಲಿ ನೀವು ಭಯ ಬಿಡಬೇಡಿ ನಿಮ್ಮ ಆಶ್ರಮದಲ್ಲಿ ಎಂತದೇ ಪರಿಸ್ಥಿತಿ ಇದ್ದರೂ ನಾನೇ ವಿಸಿಟ್ ಮಾಡಿ ನೋಡ್ತೀನಿ ಅಂತ ಧೈರ್ಯ ಹೇಳ್ತಾ ಇದ್ದಾರೆ ನನ್ನ ಈ ಒಂದು ಹತ್ತು ವರ್ಷದ ಒಂದು ಸಮಾಜ ಸೇವೆಯಲ್ಲಿ ಇಂಥವ್ರಿಗೂ ವ್ಯಕ್ತಿಯನ್ನ ನಾನು ನೋಡ್ಲಿಲ್ಲ ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ಮೊದಲನೇದಾಗಿ ಅವ್ರಿಗೆ ಇವತ್ತು ಇಷ್ಟು ಸಪೋರ್ಟ್ ಮಾಡಿದಿರಾ ಟ್ರೀಟ್ಮೆಂಟ್ ಕೊಡ್ತಾ ಇದೀರಾ ನಾನು ದೇವ್ರನ್ನ ಎಲ್ಲೂ ಪ್ರತ್ಯಕ್ಷವಾಗಿ ನೋಡೋದಕ್ಕೆ ಸಾಧ್ಯ ಆಗಿಲ್ಲ ವೈದ್ಯರೇ ದೇವ್ರು ಅಂತ ದೊಡ್ಡವರು ಹೇಳ್ತಾರೆ ಸೊ ನಾನು ನಿಮ್ಮಲ್ಲಿ ನೋಡ್ತಾ ಇದ್ದೀನಿ ಸೊ ಅವ್ರಿಗೆ ಇವತ್ತು ಚಿಕಿತ್ಸೆ ಕೊಡ್ತಿರೋದಕ್ಕೆ ಧನ್ಯವಾದಗಳು ಸೊ ನಿಮ್ಮ ಒಂದು ದೊಡ್ಡ ಸೇವೆಯಲ್ಲಿ ಸೇವೆ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಒಳ್ಳೇದಾಗಲಿ ಸೊ ಬ್ಲಡ್ ಕೇಳಿದ್ರಿ ಸೊ ಬ್ಲಡ್ ತಲುಪಿಸಿದ್ರಿ ಸೊ ರಕ್ತದಾನ ಮಾಡಿ ಎಲ್ಲರಿಗೂ ನೋಡಿ ರಕ್ತ ಈಗ ನೋಡಿ ದುಡ್ಡು ಕೊಟ್ಟರೆ ಎಣ್ಣೆ ಸಿಗುತ್ತೆ ಬಾರಲ್ಲಿ ದುಡ್ಡು ಕೊಡ್ತೀವಿ ಅಂದ್ರೆ ಒಂದೊಂದು ಟೈಮಲ್ಲಿ ಬ್ಲಡ್ ಸಿಗೋದಿಲ್ಲ ಸೊ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಸೊ ಒಂದೊಂದು ಟೈಮ್ ಕ್ರಿಟಿಕಲ್ ಕಂಡೀಷನ್ ಇದ್ದಾಗ ತುಂಬಾ ಜನ ಸಫರ್ ಪಡ್ತಾರೆ ತುಂಬಾ ಕಷ್ಟಪಡಬೇಕಾಗತ್ತೆ ಬಡವರಂತೂ ಒಂದು ಬಾಟ್ಲು ಬ್ಲಡ್ ತೊಗೊಳದಕ್ಕೂ ಸಮಾಜದ ತುಂಬಾ ಕಷ್ಟ ಇದೆ ನನಗ್ ಹಾಗೆ ಸೊ ದಯವಿಟ್ಟು ರಕ್ತದಾನ ಮಹಾದಾನ ರಕ್ತದಾನ ಮಾಡಿ ನೇತ್ರದಾನ ಮಾಡಿ ಸೊ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಶನೇಶ್ವರ ಒಳ್ಳೇದು ಮಾಡ್ಲಿ ಈ ಒಂದು ವಿಡಿಯೋದಲ್ಲಿ ನಾನು ಹೇಳೋಕೊಟ್ಟಿರೋದು ಇವ್ನ ಪೇಷೆಂಟ್ ಮಲಗಿಸಿದೀವಿ ಕರ್ಕೊಂಬಂದು ಏನೋ ಟ್ರೀಟ್ಮೆಂಟ್ ಮಾಡಿಸ್ತಾ ಇದೀವಿ ಅಂತ ವಿಷಯ ಅಲ್ಲ ಸೊ ಇಂಥ ಒಂದು ಪರಿಸ್ಥಿತಿ ನಿಮ್ಮ ಮಕ್ಕಳಿಗೆ ಬರಬಾರ್ದು ನಿಮ್ಮ ನೀವು ಕಲ್ತಂದ ದುರ್ಚಟದಿಂದ ಇಂಥ ಒಂದು ದುಸ್ಥಿತಿಗೆ ನೀವು ಬರ್ತೀರಾ ಕೊನೆಯದಾಗಿ ಇಂಥದ್ದು ಪರಿಸ್ಥಿತಿ ಬರಬಾರ್ದು ಅಂದ್ರೆ ನೀವೇನು ಅಭ್ಯಾಸಗಳನ್ನ ಕಲ್ತಿದ್ರೆ ಕನಿಷ್ಠ ಪಕ್ಷ ಒಂದೇ ಸತಿ ಬಿಡೋಕ್ಕಾಗಿಲ್ಲ ಅನ್ನೋದು ಅಂತಂತವಾಗಿ ಬಿಟ್ಟು ನಿಮ್ಮ ತಂದೆ ತಾಯಿ ಜೊತೆ ಚೆನ್ನಾಗಿರಿ ಒಳ್ಳೇದಾಗ್ಲಿ ನಮಸ್ಕಾರ ಊಟ ಮಾಡಿದ್ರಿ ಕೂಡ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಪೇಶೆಂಟ್ಸ್ ಪೇಶೆಂಟ್ಸ್ ಅನ್ನೋದಕ್ಕಿಂತ ದೇವ್ರ ಮಕ್ಕಳು ಸೊ ದೇವ್ರ ಮಕ್ಕಳು ಆಗಿರೋದ್ರಿಂದ ನಾವು ನಮ್ಮ ಕೈಲಾಗಿ ಪ್ರಯತ್ನ ಪಡ್ತಾ ಇದೀವಿ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ನಮ್ಮ ಹತ್ರ ಬರ್ತಾರೆ ಸೊ ನಮ್ಮ ಕೈಲಾಗಿ ಟ್ರೀಟ್ಮೆಂಟ್ ಕೊಡ್ಸೋ ಪ್ರಯತ್ನ ನಾವು ಮಾಡ್ತಾ ಇದೀವಿ ಮಲ್ಕೊಳ್ ಊಟ ಮಾಡಿದ್ರ ಊಟ ಎಲ್ಲ ಬರ್ತಾ ಇದೆಯಾ